Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಸೋಮವಾರಕ್ಕೆ ಮುಖ್ಯವಾಗಿ ನಾವು ಸಂಕಷ್ಟಹರ ಚತುರ್ಥಿ ಬಂದಿದೆ. ಅದರ ಜೊತೆ ಶಿವಸ್ವಾಮಿಯನ್ನು ಪೂಜಿಸುವಂಥ ಶಿವಸ್ವಾಮಿಗೆ ಅಂಕಿತವಾದ ದಿನ ಅಂತ ಹೇಳ್ತೀವಿ. ಸೋಮವಾರ ತಪ್ಪದೆ ನಾವು ದೀಪಾರಾಧನೆ ಮಾಡಿಕೊಳ್ಬೇಕು. ಯಾಕೆ ಅಂದರೆ ಆ ವಾರ ಪೂರ್ತಿ ನಮಗೆ ಬರುವಂಥ ಕಷ್ಟಗಳನ್ನು ಆ ಪರಿಹಾರಗಳು ತೀರಿಸುತ್ತೆ. ಅಂದರೆ ಈ ದೀಪಾರಾಧನೆ ಅನ್ನೋದು, ನಾವು ಮಾಡುವಂಥ ಪರಿಹಾರಗಳು ಅನ್ನೋದು ವಾರ ಪೂರ್ತಿ ನಮಗೆ ಸುಖ ಸಂತೋಷ, ನಾವು ಅಂದ್ಕೊಂಡಿರುವ ಕೆಲಸಗಳು ಚೆನ್ನಾಗಿ ಆಗೋದಕ್ಕೆ ಇದೆಲ್ಲವೂ ಸಹಾಯ ಮಾಡುತ್ತೆ. ಯಾವ ಥರ ಮಾಡ್ಕೊಳ್ಬೇಕು, ಹಾಗೆ ತುಂಬ ಜನಕ್ಕೆ ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ಅಂದರೆ ಮಾಡ್ಕೊಳ್ತಾ ಇರೋದಿಲ್ಲ. ಸಂಕಷ್ಟ ಚತುರ್ಥಿಯನ್ನು ತಪ್ಪದೆ ನೀವು ಮಾಡ್ಕೊಳ್ಳಿ. ಒಂದು 5-9 ವಾರಗಳು ಸಂಕಲ್ಪ ಮಾಡಿಕೊಂಡ್ರೆ ನಮ್ಮ ಸಂಕಟಗಳನ್ನು ಹರಣ ಮಾಡುತ್ತೆ. ಆ ತಂದೆ ಕಷ್ಟಗಳನ್ನು ನಮ್ಮ ಕಡೆ ಸುಳಿಯೋ ಹಾಗೂ ಕೂಡ ಮಾಡೋದಿಲ್ಲ, ಭಸ್ಮ ಮಾಡ್ತಾನೆ. ಅದಕ್ಕೋಸ್ಕರ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಸಂಕಷ್ಟಹರ ಚತುರ್ಥಿಯ ಒಂದು ಎಷ್ಟು ಪವರ್ ಇರುತ್ತೆ ಆ ದಿನವನ್ನು ನಾವು ಪೂಜೆ ಮಾಡಿದಾಗ. ಅದಕ್ಕೆ ಎರಡೂ ಕೂಡ ಕೂಡಿ ಬಂದಿದೆ. ಅಂದರೆ ಶಿವಸ್ವಾಮಿಯನ್ನು ಪೂಜಿಸುವಂಥ ಹಾಗೂ ಆ ದಿನವೇ ಸಂಕಷ್ಟಹರ ಚತುರ್ಥಿ ಕೂಡ ಇರೋದ್ರಿಂದ ಎಷ್ಟೋ ಕೆಲಸಗಳು ಆಗಬೇಕು, ಆ ಕೆಲಸಗಳಲ್ಲಿ ನಮಗೆ ಫಲವನ್ನು ಕೊಡಬೇಕು. ಅದನ್ನು ಯಾವ ಥರ ಮಾಡ್ಕೊಳ್ಬೇಕು? ಮನೆಯಲ್ಲಿ ಸೋಮವಾರದ ದಿನ ನಾವು ಮನೆಗಳು ಒರೆಸ್ಕೊಂಡಾದ ಮೇಲೆ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಚಿಕ್ಕದಾಗಿ ಮಾಡ್ಕೊಳ್ಳಿ, ಪುಟ್ಟದಾಗಿ. ಯಾಕಂದರೆ ನಾವು ಜಾಸ್ತಿ ಎಲ್ಲ ಚೆಲ್ಲಬಾರ್ದು. ಯಾಕೆ ಈ ಥರ ಚೆಲ್ಲಬೇಕು ಅಂದರೆ ನೆಗೆಟಿವ್ ಅನ್ನೋದು ಕಾಣಿಸ್ತಾ ಇರೋದಿಲ್ಲ ನಮಗೆ, ಅದರ ಪ್ರಭಾವ ಮಾತ್ರ ಗೊತ್ತಿರುತ್ತೆ. ಕಷ್ಟಗಳು ಬರ್ತಾ ಇರುತ್ತೆ, ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತೀವಿ, ಕಣ್ಣೀರಲ್ಲಿ ಜಾಸ್ತಿ ಮುಳುಗೋಗಿರ್ತೀವಿ. ಅರಿಶಿಣದ ನೀರು ನಮಗೆ ಸಹಾಯಕ್ಕೆ ಬರುತ್ತೆ. ಈ ಸಮಸ್ಯೆಗಳನ್ನೆಲ್ಲ ದೂರ ಮಾಡುವಂಥ ಶಕ್ತಿ ಅರಿಶಿಣಕ್ಕಿದೆ. ಅದಕ್ಕೆ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮನೆಯನ್ನು ಶುಚಿ ಮಾಡಾದ ಮೇಲೆ ಮಾಡ್ಕೊಳ್ಬೇಕು ಇದನ್ನು. ಈ ರೀತಿ ಮಾಡಿದಾಗ ಶಿವಪಾರ್ವತಿಯ ಪೂರ್ತಿ ಆಶೀರ್ವಾದ ಅನ್ನೋದು ಸಿಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ ಇಟ್ಕೊಂಡ್ರೆ ಆ ಮನೆಯಲ್ಲಿ ಯಾವಾಗಲೂ ನಗ್ನಗ್ತಾ ಖುಷಿಯಿಂದ ಇರ್ತಾರೆ ಸ್ನೇಹಿತರೆ. ದಂಪತಿಗಳಾದರೆ ತುಂಬ ಅನ್ಯೋನ್ಯವಾಗಿ ಪ್ರೀತಿಯಿಂದ ನಂಬಿಕೆಯಿಂದ ಇರ್ತಾರೆ. ಆ ಫೋಟೋ ಇಲ್ಲ ಅಂದರೆ ನೀವು ತಗೊಂಡು ಬಂದು ಇಟ್ಕೊಳ್ಳಿ. ನಂದಿ ಸಮೇತ ಇರಬೇಕು, ಆ ಥರ ಇರುವಂಥ ಫೋಟೋ. ಏಕೆಂದರೆ ಪ್ರತಿಯೊಬ್ಬರೂ ಕೂಡ ಶಿವಸ್ವಾಮಿಯ ಫೋಟೋವನ್ನು ಇಟ್ಕೊಂಡ್ರೆ ನಮಗೆ ಆ ಸ್ವಾಮಿ ಸದಾಕಾಲ ಆ ತಂದೆಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಅಷ್ಟು ಶಕ್ತಿ ಇರುವಂಥದ್ದು. ದೀಪಾರಾಧನೆ ಯಾಕೆ ಅಷ್ಟೊಂದು ಒಂದು ಮುಖ್ಯವಾಗಿರುತ್ತೆ ಸೋಮವಾರ ಅಂದರೆ, ವಾರ ಪೂರ್ತಿ ನಾವು ಚೆನ್ನಾಗಿರೋದಕ್ಕೆ. ಯಾಕಂದರೆ ವಾರದಲ್ಲಿ ಮೊದಲನೇ ದಿನ ಇದಾಗಿರುತ್ತಲ್ವ, ಕೆಲಸಗಳ ಒತ್ತಡ ಜಾಸ್ತಿ ಇರುತ್ತೆ, ಪ್ರೆಷರ್ ಅನ್ನೋದು ತುಂಬ ಇರುತ್ತೆ. ಅದು ಆರೋಗ್ಯದ ಮೇಲೂ ಬೀಳುತ್ತೆ, ದುಡ್ಡು ಕಾಸಿನ ಮೇಲೂ ಕೂಡ ಬೀಳುತ್ತೆ. ಅದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಎಲೆಯನ್ನು ಇಟ್ಟು ಮಾಡ್ಕೊಳ್ಬೇಕು. ಈ ಥರ ಮಾಡಿದಾಗ ನೋಡಿ, ನೀವು ಸುಮ್ಮನೆ ಹೇಳಿದ್ರೆ ಅದು ಅನುಭವಕ್ಕೆ ಬರೋದಿಲ್ಲ, ಮಾಡಿದಾಗ ಮಾತ್ರ ಅದರ ರಿಸಲ್ಟು ಅನ್ನೋದು ನಿಮಗೇನೆ ಗೊತ್ತಾಗುತ್ತೆ. ಮೊದಲು ಒಂದು ವೀಳ್ಯದೆಲೆಯನ್ನು ಇಟ್ಕೊಳ್ಳಿ, ಅದರ ಮೇಲೆ ನೀವು ಬಿಲ್ವ ಪತ್ರೆಯನ್ನು ಇಟ್ಕೊಳ್ಬೇಕು. ಯಾಕಂದರೆ ಬಿಲ್ವ ಪತ್ರೆ ಅನ್ನೋದು ಚಿಕ್ಕ ಚಿಕ್ಕ ಎಲೆಗಳು ಇರುತ್ತಲ್ವ, ನಮಗೆ ಅದ್ರ ಮೇಲೆ ಇಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ವೀಳ್ಯದೆಲೆಯನ್ನು ಇಟ್ಕೊಳ್ಳಿ. ವೀಳ್ಯದೆಲೆ ಸಿಗಲಿಲ್ಲ ಅಂದರೆ ನೀವು ದಾಸವಾಳದ ಎಲೆ ಇಟ್ಬಿಟ್ಟು ಅದರ ಮೇಲೆ ಈ ಥರ ನೀವು ಇಟ್ಕೊಂಡು ಓಂ ಅಂತ ಬರೆದುಬಿಟ್ಟು ಅದ್ರ ಮೇಲೆ ಗಂಧವನ್ನು ಪೇಸ್ಟ್ ಮಾಡಿಕೊಂಡು ಚಿಕ್ಕದಾಗಿ ಓಂ ಅಂತ ಬರೀರಿ. ಬರೆದುಬಿಟ್ಟು ದೀಪವನ್ನು ಹಚ್ಚಬೇಕು. ದೀಪ ಹಚ್ಚಿದಾಗ ಇದರಲ್ಲಿ ಹಾಕುವಂಥ ಒಂದೊಂದು ವಸ್ತುವಿನ ಬಗ್ಗೆ ಕೂಡ ಅದು ಒಂದೊಂದು ಸಮಸ್ಯೆಯನ್ನು ಹೋಗಲಾಡಿಸುತ್ತೆ. ನೀವು ನಿಮ್ಮ ಮನೆಯಲ್ಲಿ ಯಾವಾಗಲೂ ಸಮಸ್ಯೆಗಳ ಒದ್ದಾಟದಲ್ಲಿದ್ದಾಗ ಬೆಲ್ಲವನ್ನು ಹಾಕ್ಕೊಳ್ಳಿ. 2 ಸರಿ ಚಿಕ್ಕ ಚಿಕ್ಕದಾಗಿ ಪುಡಿ ಮಾಡಿದರೂ ಪರವಾಗಿಲ್ಲ, ಇಲ್ಲಾಂದರೆ ಚಿಕ್ಕ ತುಂಡಾದರೂ ಇದ್ರೂ ಅದನ್ನು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ದೀಪದಲ್ಲಿ ಹಾಕಿ. ಅದಾದ ಮೇಲೆ ನಿಮಗೆ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇದೆ, ದುಡ್ಡು ನಮಗೀಗ ಈ ಕೆಲಸಕ್ಕಾಗಿ ಒಂದು 10,000 ಬೇಕು, ಇಲ್ಲಾಂದರೆ ಒಂದು 50,000 ಬೇಕು, ಈ ಕೆಲಸಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ ಅಂತ ಅಂದ್ಕೊಳ್ತೀವಲ್ವ, ಅಂಥವರು ಏನೇ ಒಂದು ಇದ್ರೂ ಆ ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥದ್ದು ನೀವು ಲವಂಗವನ್ನು ಹಾಕ್ಕೊಳ್ಳಿ. ಮೊಗ್ಗಿರುವಂಥ ಲವಂಗವನ್ನು 2 ಹಾಕ್ಕೊಳ್ಬೇಕು ದೀಪಕ್ಕೆ, ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು. ಇದನ್ನು ಲಕ್ಷ್ಮೀದೇವಿ ನಮಗೆ ಸುಗಂಧಭರಿತವಾದ ವಸ್ತುಗಳಲ್ಲಿ ಲವಂಗ ಕೂಡ ಒಂದಾಗಿರೋದ್ರಿಂದ ಎಲ್ಲ ರೀತಿಯ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳನ್ನು ಕೊಡುವಂಥದ್ದು. ಇದನ್ನು ನೀವು ಮತ್ತೆ ಮಾರನೇ ದಿನ ದೀಪ ತಣ್ಣಗಾದ ಮೇಲೆ ಗಿಡಗಳ ಕೆಳಗಡೆ ಹಾಕಬೇಕು, ತೆಗೆದುಬಿಟ್ಟು. ಸುಮಾರು ಜನ ಹಂಗೆ ಇಟ್ಬಿಡ್ತಾರೆ, ಮತ್ತಿನ್ಯಾವಾಗೋ ದೀಪಾರಾಧನೆ ಮಾಡುವಾಗ ಮಾತ್ರ ಮತ್ತೆ ಅದನ್ನು ಹಂಗೆ ದೀಪ ಹಚ್ಚೋ ಅಂಥ ತಪ್ಪುಗಳೇನಾದರೂ ಮಾಡಿದ್ರೆ ನಾವು ಕೇಳಿಕೊಂಡು ಮಾಡಿರುವಂಥ ಫಲ ನಮ್ಗೆ ಸಿಗೋದಿಲ್ಲ. ನೆನಪಲ್ಲಿ ಇಟ್ಕೊಳ್ಳಿ, ಇವತ್ತು ದೀಪ ಹಚ್ಚಿದ್ದೀವಿ ಅಂದರೆ ನಾಳೆ ಅದನ್ನು ತೆಗೆದು ಬಿಡಬೇಕು, ಹೊಸದಾಗೇ ಹಚ್ಚಬೇಕು ನಾವು ಆ ಥರ. ಇನ್ನು ನಮಗೆ ದುಡ್ಡು ಕಾಸಿನ ಸಮಸ್ಯೆಗಳಲ್ಲಿ ಯಾರಾದರೂ ಸಾಲಗಳು ತಗೊಂಡು ಕೊಡ್ತಾ ಇಲ್ಲ, ಅಥವಾ ನಾವು ಸಾಲಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಆ ದುಡ್ಡು ಬಂದರೆ ಮನೆ ಕಟ್ಟೋದಿದೆ, ವೆಹಿಕಲ್ ತಗೊಳ್ಳೋದಿದೆ, ಈ ಥರ ಏನಾದರೂ ದುಡ್ಡನ್ನು ನಾವು ಒಂದು ಕಡೆ ಹಾಕಿ ಏನೋ ಒಂದು ಆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಯಿದ್ರೆ 1 ರೂಪಾಯಿ ಕಾಯಿನನ್ನು ಹಾಕಿ. 1 ರೂಪಾಯಿ ಕಾಯಿನನ್ನು ನೀವು ಹಾಕೋದಕ್ಕೂ ಮುಂಚೆ ಸ್ನೇಹಿತರೆ, ನಿಮ್ಮ ಹತ್ರ ಇರುತ್ತಲ್ವ ದುಡ್ಡು. ತುಂಬ ಜನ ಅಕ್ಕ ನಮಗೆ ರೋಡ್ ಮೇಲೆ ಸಿಕ್ಕಿರುತ್ತೆ, ಆ ದುಡ್ಡನ್ನು ಪರಿಹಾರಕ್ಕೆ ತಗೊಳ್ಬಹುದಾ ಅಂತೆಲ್ಲ ಕೇಳ್ತಾರೆ. ಆ ಥರ ತಗೊಳ್ಬೇಡಿ. ಅದು ಸಿಕ್ಕಿದಾಗ ನೀವೇನು ಮಾಡಬೇಕು ಅಂದರೆ ಅದನ್ನು ಡೈರೆಕ್ಟಾಗೇ ತಗೊಳ್ಳೋದಕ್ಕಾಗೋದಿಲ್ಲ. ಅರಿಶಿಣದ ನೀರಲ್ಲಿ ನೀವು ತೊಳೆದು ಬಿಟ್ಟು ಇಟ್ಕೊಂಡು ನೀವು ಅದನ್ನು ಯೂಸ್ ಮಾಡಬೇಕಾಗುತ್ತೆ. ಏಕೆಂದರೆ ನಮಗೆ ಎಷ್ಟೋ ಕೈಗಳಿಂದ ಅದು ಪಾಸಾಗಿರುತ್ತಲ್ವ, ನೆಗೆಟಿವ್ ಅನ್ನೋದು ಜಾಸ್ತಿ ಬಂದಾಗ ನಾವು ಮಾಡುವಂಥ ಒಂದು ಪರಿಹಾರಗಳಿಗೆ ಅದು ಫಲವನ್ನು ಕೊಡೋದಿಲ್ಲ. ಅರಿಶಿಣದ ನೀರನ್ನು ನೀವು ತಗೊಂಡು ಅದರಲ್ಲಿ ಶುದ್ಧ ಮಾಡಿಬಿಟ್ಟು ಒರೆಸ್ಕೊಂಡು 1 ರೂಪಾಯಿ ಕಾಯಿನನ್ನು ದೀಪದಲ್ಲಿ ಹಾಕ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಈ ರೀತಿ ನಾವು ಪ್ರಯತ್ನ ಪಡ್ತಾಯಿದ್ದೀವಿ, ಅದಕ್ಕೆ ಸಹಕಾರ ನೀಡು ತಾಯಿ ಅಂತ ನಿಮ್ಮ ಇಷ್ಟ ದೇವರನ್ನು ಕೇಳಿಕೊಂಡು ಪೂಜೆ ಮಾಡಿ ದೀಪವನ್ನು ಹಚ್ಚಿ. ಅದಾದ ಮೇಲೆ ನೀವು ಮಾರನೇ ದಿನ 1 ರೂಪಾಯಿಯನ್ನು ತೆಗೆದುಬಿಟ್ಟು ಒರೆಸಿ ಒಂದು ಕಡೆ ಇಟ್ಬಿಟ್ಟು, ಯಾರಾದರೂ ಬರ್ತಾರಲ್ವ ಏಜಾಗಿರುವಂಥವರು, ನಿರ್ಗತಿಕರು, ತುಂಬ ಜನ ಅಕ್ಕಪಕ್ಕದಲ್ಲೇ ಏಜಾಗಿರುವಂಥವ್ರು ಇರ್ತಾರೆ, ಅವ್ರಿಗೆ ಏನಾದರೂ ಬಿಸ್ಕೆಟ್ಟು, ಹಾಲು, ಅಥವಾ ತುಂಬ ಜನ ಎಲೆ ಅಡಿಕೆ ತಿಂತಾರೆ. ಅಂದರೆ ಏಜ್ ಆಗಿರುವಂಥವ್ರು ಅವ್ರನ್ನ ಯಾರೂ ಸರಿಯಾಗಿ ನೋಡ್ಕೊಳ್ತಾ ಇರೋದಿಲ್ಲ ನೋಡಿ. ಅವ್ರುಗಳಿಗೆ ಈ 1 ರೂಪಾಯಿಯನ್ನು ಬಳಸ್ಕೊಂಡು ಅದ್ರ ಜೊತೆ ಇನ್ನಷ್ಟು ಹಾಕ್ಬಿಟ್ಟು ಏನಾದರೂ ತಗೊಳ್ಬಹುದು ನೀವು. ಎಲೆ ಅಡಿಕೆ, ಬಾಳೆಹಣ್ಣು, ಅವ್ರು ತಿನ್ನುವಂಥ ಏನೇ ಒಂದು ಇರಬಹುದು, ಅದನ್ನು ಕೊಡಿ. ಈ ಥರ ಮಾಡಿದಾಗ ಚೆನ್ನಾಗಿರುತ್ತೆ. ಇನ್ನು 2 ಲವಂಗಗಳನ್ನು ನೀವು ಮೊಗ್ಗಿರುವಂಥ ಲವಂಗಗಳನ್ನು ಶಿವಸ್ವಾಮಿಯ ಫೋಟೋ ಮುಂದೆ ಇಟ್ಟು ಕೇಳಿಕೊಂಡು ದುಡ್ಡು ಕಾಸಿನ ವಿಚಾರಕ್ಕೆ ನಾವು ಈ ಪ್ರಯತ್ನ ಪಡ್ತಾ ಇದ್ದೀವಿ, ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ನಿರ್ವಿಘ್ನವಾಗಿ ನೆರವೇರಬೇಕು. ಈ ಥರ ನಿಮ್ಮ ಕೋರಿಕೆಗಳು ಯಾವುದೇ ಇರಬಹುದು, ಅದು ಪರ್ಸ್ನಲ್ ಆಗಿದ್ರೂ ಕೇಳಿಕೊಂಡು ಅದನ್ನು ನೀವು ಸ್ವಲ್ಪ ಸಮಯ ಒಂದು 10-15 ನಿಮಿಷ ದೇವರ ಫೋಟೋ ಮುಂದೆ ಇಟ್ಟು ಅದಾದಮೇಲೆ ನೀವು ದುಡ್ಡು ಇಡುವ ಜಾಗಗಳಲ್ಲಿ ಇಟ್ಕೊಂಡ್ರೆ ದುಡ್ಡು ಅನ್ನೋದು ನಿಮ್ಮ ಕಡೆ ಜಾಸ್ತಿ ಬರುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.